ಇವತ್ತಿನ ವಿಡಿಯೋದಲ್ಲಿ ಎರಡು ಕಪ್ ಹಾಲಿನ ಪುಡಿಯಿಂದ ಅರ್ಧ ಕೆ ಜಿ ಆಗುವಷ್ಟು ಧಾರವಾಡ ಪೇಡನ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬೇಕು, ಆ ರೀತಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮಾಡೋದು ತುಂಬಾ ಸುಲಭ, ಯಾರು ಬೇಕಿದ್ರೂ ಮಾಡ್ಕೊಬೋದು. ಅಷ್ಟೇ ಈಸಿ ಮೆಥಡಲ್ಲಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾವು ಧಾರವಾಡ ಪೇಡ ಮಾಡೋದಕ್ಕೆ ಬೂರ ಸಕ್ಕರೆನ ರೆಡಿ ಮಾಡ್ಕೊಬೇಕು. ಅದಕ್ಕಾಗಿ ಒಂದು ದಪ್ಪ ತಳ ಇರುವಂತಹ ಪಾತ್ರೆನ ಇಟ್ಟು ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಸ ನೀರನ್ನು ಸೇರಿಸ್ಕೋಬೇಕು. ಅಂದರೆ ಸಕ್ಕರೆ ಮುಳುಗೋಷ್ಟು ನೀರನ್ನು ಸೇರಿಸ್ಕೊಂಡು ಮೊದಲಿಗೆ ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ಸಕ್ಕರೆನ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಧಾರವಾಡ ಪೇಡಾಗೆ ನಾವು ಬೂರಾ ಸಕ್ಕರೆ ಹಾಕಿದ್ರೇ ನಮಗೆ ಅದೊಂದು ಟೆಕ್ಸ್ಚರ್ ಆಗಲಿ ಟೇಸ್ಟ್ ಆಗಲಿ ಬರೋದು. ಯಾವುದೇ ಕಾರಣಕ್ಕೂ ಪುಡಿ ಸಕ್ಕರೆನ ಹಾಕೋದಕ್ಕೆ ಹೋಗಬೇಡಿ, ಆಗ ಧಾರವಾಡ ಪೇಡ ಟೇಸ್ಟು ಹಾಳಾಗುತ್ತೆ, ಟೆಕ್ಸ್ಚರು ಸಹ ಆ ರೀತಿಯಾಗಿ ಬರಲ್ಲ. ನೋಡಿ, ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಈ ರೀತಿಯಾಗಿ ಕುದಿ ಬರ್ತಾ ಇದೆ ಅಲ್ವಾ. ಈ ಟೈಮಲ್ಲಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ಸಕ್ಕರೆನ ಪಾಕ ಬರೆಸ್ಕೋಬೇಕು. ಯಾವ ರೀತಿಯಾಗಿ ಪಾಕ ಬರೆಸ್ಕೋಬೇಕು ಅಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ನಮಗೆ ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ ನೊರೆ ಎಲ್ಲ ಕಂಪ್ಲೀಟಾಗಿ ಸಕ್ಕರೆ ಪಾಕ ತುಂಬ ಬರ್ತಾ ಇದೆ ಅನ್ನೋ ಸಮಯದಲ್ಲಿ ಒಂದೊಂದು ಸೆಕೆಂಡ್ಗೂ ಸಹ ಚೆಕ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ನೋಡಿ, ಒಂದು ಪಾ ಬಟ್ಲಿಗೆ ನೀರಿಟ್ಕೊಂಡು ಅದಕ್ಕೆ ಸಕ್ಕರೆ ಪಾಕನ ಹಾಕಿ, ಆ ಸಕ್ಕರೆ ಪಾಕ ಎಲ್ಲ ನೀರಲ್ಲಿ ಮಿಕ್ಸ್ ಆಗದೆ ಒಂದು ಕಡೆ ಉಳ್ಕೊಬೇಕು. ಆ ರೀತಿ ಆಗೋವರೆಗೂ ನಾವು ಸಕ್ಕರೆನ ಚೆನ್ನಾಗಿ ತಿರುಗಿಸ್ಕೊಳ್ತಾ ಪಾಕ ಬರೆಸ್ಕೋಬೇಕಾಗತ್ತೆ. ಒಂದು ಸೆಕೆಂಡ್ ಒಂದೂವರೆ ಸೆಕೆಂಡ್ಗೆ ನೀವು ಚೆಕ್ ಮಾಡ್ಕೊಳ್ತಾ ಬರಬೇಕು. ಸ್ಟವ್ನ ಇಷ್ಟು ನೊರೆ ಬರೋ ಟೈಮಲ್ಲಿ ಕಡಿಮೆ ಉರಿಲಿ ಇಟ್ಕೊಂಬಿಡಿ. ನೋಡಿ, ಈಗ ಒಂದೆರಡು ಸೆಕೆಂಡ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಸಕ್ಕರೆ ಪಾಕ ಸ್ವಲ್ಪ ನೀರಲ್ಲಿ ಮಿಕ್ಸ್ ಆಗೋದು ಕಡಿಮೆ ಆಗಿದೆ. ಜೊತೆಗೆ ನಮಗೆ ಉಂಡೆ ಆಕಾರ ಬರೋ ಹದದಲ್ಲಿ ರೆಡಿ ಆಗ್ತಾ ಇದೆ. ಅಂದರೆ ಇನ್ನೊಂದು ಸ್ವಲ್ಪ ಇದು ಸಕ್ಕರೆ ಪಾಕ ಬರಬೇಕು. ಹಾಗಾಗಿ ಮತ್ತೆ ಒಂದು ಸೆಕೆಂಡ್ ಚೆನ್ನಾಗಿ ತಿರುಗಿಸ್ಕೊಂಡು ಚೆಕ್ ಮಾಡ್ಕೊಬೇಕು. ನೋಡಿ, ಈಗ ಸಕ್ಕರೆ ಪಾಕನ ನೀರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಸಹ ನೀರಲ್ಲಿ ಮಿಕ್ಸ್ ಆಗ್ತಾ ಇಲ್ಲ. ಹಾಗೆ ನಾವು ಹೇಗೆ ಸಕ್ಕರೆ ಪಾಕ ಹಾಕಿದ್ವಿ ಅದೇ ರೀತಿ ನೀರಲ್ಲಿದೆ. ಕೈಯಲ್ಲಿ ತೆಗೆದ್ರೆ ನಮಗೆ ನೀಟಾಗಿ ಉಂಡೆ ಬರಬೇಕು, ಕೈಗೆ ಅಂಟ್ಕೊಬಾರ್ದು ಬಾರ್ದು. ಸೊ ಈ ಹದ ಇರಬೇಕಾದ್ರೆ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ತಿರುಗಿಸ್ಕೊಳ್ತಾ ಬರಬೇಕು. ಯಾವುದೇ ಕಾರಣಕ್ಕೂ ಕೈನ ನಿಲ್ಲಿಸಬಾರ್ದು. ನೀವು ತಿರುಗಿಸೋದನ್ನ ನಿಲ್ಲಿಸಿದ್ರೆ ಆ ಸಕ್ಕರೆ ಪಾಕ ಎಲ್ಲ ಪಾತ್ರೆಗೆ ಅಂಟ್ಕೊಂಡು ನಿಮಗೆ ಆ ಬೂರ ಸಕ್ಕರೆ ತೆಗೆಯೋದಕ್ಕಾಗಲ್ಲ. ಅದಕ್ಕೋಸ್ಕರ ಕೈ ಬಿಡದೇ ಇರೋ ರೀತಿ ಇದನ್ನು ಚೆನ್ನಾಗಿ ಒಂದು ಐದರಿಂದ ಏಳು ನಿಮಿಷ ತಗೊಳುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ತಾ ಬರಬೇಕು. ನೀವು ತಿರುಗಿಸ್ತಾ ಬಂದಷ್ಟು ಇದು ಬಿಳಿಯಾಗಿ ಮರಳು ಮರಳಾಗಿ ಆಗ್ತಾ ಹೋಗುತ್ತೆ. ನೋಡಿ ಯಾವ ರೀತಿಯಾಗಿ ಮರಳು ಮರಳಾಗಿ ರೆಡಿಯಾಗಿದೆ ಅಂತ. ಇದಿನ್ನೂ ಸ್ವಲ್ಪ ಗಂಟು ಹಾಗೆ ಇರುತ್ತಲ್ಲ, ಹಾಗಾಗಿ ಕೆಳಗಡೆ ಇಳಿಸ್ಕೊಂಡು ಒಂದು ಲೋಟ ಅಥವಾ ಬಟ್ಲು ಯಾವುದನ್ನಾದರೂ ತೊಗೊಂಡು ನಾನು ತೋರಿಸೋ ರೀತಿಯಾಗಿ ಆ ಪುಡಿ ಗಂಟೇನಿರುತ್ತೆ ಅದನ್ನು ಹೊಡಿತಾ ಬರಬೇಕು. ನಾವು ಈ ರೀತಿ ಮಾಡೋದ್ರಿಂದ ಕಂಪ್ಲೀಟಾಗಿ ಗಂಟುಗಳು ಹೋಗಲ್ಲ. ದಪ್ಪ ದಪ್ಪ ಗಂಟಿದ್ರೆ ಅದು ತುಂಬ ಈಸಿಯಾಗಿ ಹೊರಟೋಗುತ್ತೆ. ಈಗ ಇದನ್ನು ಒಂದು ಜರಡಿಗೆ ಹಾಕ್ಕೊಂಡು ಚೆನ್ನಾಗಿ ಜರಡಿ ಆಡ್ಕೊಳ್ತಾ ಬರಬೇಕು. ಜರಡಿ ಆಡಬೇಕಾದ್ರೆ ನಮಗೆ ಆ ಬೂರ ಸಕ್ಕರೆ ಏನಿರುತ್ತೆ ಅದು ಕೆಳಗಡೆ ಬರುತ್ತೆ, ಗಂಟು ಸಕ್ಕರೆ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ಅದನ್ನು ಮತ್ತೆ ಒಂದು ತಟ್ಟೆಗೆ ಹಾಕಿ ಒಂದು ಗ್ಲಾಸ್ ಅಥವಾ ಬೌಲಲ್ಲಿ ಚೆನ್ನಾಗಿ ಅದನ್ನು ಪ್ರೆಸ್ ಮಾಡಿ ಮತ್ತೆ ಅದನ್ನು ಜರಡಿ ಆಡ್ಕೊಬೇಕು.
ಆ ರೀತಿಯಾಗಿ ಮಾಡಿದ್ರೆ ನಮಗೆ ಬೂರಾ ಸಕ್ಕರೆ ರೆಡಿ ಆಗೋಗುತ್ತೆ. ನೋಡಿ ಯಾವ ರೀತಿಯಾಗಿ ಚಿರೋಟಿ ರವೆ ಎಲ್ಲ ಇರುತ್ತಲ್ಲ, ಆ ಹದದಲ್ಲಿ ನಮಗೆ ಬೂರಾ ಸಕ್ಕರೆ ರೆಡಿಯಾಗಿದೆ. ಇದನ್ನು ನೀವು ಒಂದು ನಾಲ್ಕರಿಂದ ಐದು ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೊಬೋದು, ಏನೂ ಆಗಲ್ಲ. ಹೊರಗಡೆಯಿಂದ ಬೂರಾ ಸಕ್ಕರೆ ತತ್ತೀನಿ ಅಂದರೆ ನೂರು ಗ್ರಾಮ್ಗೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಹಾಕಿರ್ತಾರೆ. ಸೊ ಅದ್ರ ಬದಲು ನೀವು ಮನೇಲೇ ಮಾಡ್ಕೊಬೋದು. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಧಾರವಾಡ ಪೇಡನ ಹೇಗೆ ರೆಡಿ ಮಾಡೋದಂತ ನೋಡೋಣ. ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಒಂದು ದಪ್ಪ ತಳ ಪಾತ್ರೆನ ಇಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಎರಡು ಕಪ್ ಆಗುವಷ್ಟು ಹಾಲಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಂದಿನಿ ಬ್ರ್ಯಾಂಡ್ ತೊಗೊಂಡಿದ್ದೀನಿ, ನೀವು ಯಾವ ಬ್ರ್ಯಾಂಡ್ ಆದ್ರೂ ಹಾಲಿನ ಪುಡಿನ ತೊಗೋಬೋದು. ಈಗ ಈ ಹಾಲಿನ ಪುಡಿ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಈ ರೀತಿಯಾಗಿ ಹುರ್ಕೊಳ್ತಾ ಕೈ ಬಿಡದೇ ಇರೋ ರೀತಿ ಇದನ್ನು ಹುರಿತಾ ಬರಬೇಕಾಗತ್ತೆ. ಹಾಲಿನ ಪುಡಿ ಆಗಿರೋದ್ರಿಂದ ನೀವು ಕೈ ಬಿಟ್ಟ ತಕ್ಷಣ ಕೆಳಗಡೆ ಬಣ್ಣ ಬದಲಾಗ್ಬಿಡುತ್ತೆ. ಆ ರೀತಿಯಾಗಿ ಆದರೆ ನಮಗೆ ಸ್ವಲ್ಪ ತಿನ್ನಬೇಕಾದ್ರೆ ಸೀದೋಗಿರೋ ಫ್ಲೇವರ್ ಸಿಗುತ್ತೆ. ಅದಕ್ಕೋಸ್ಕರ ಕೈ ಬಿಡದೆ ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದನ್ನು ಫ್ರೈ ಮಾಡ್ಕೊಂಡು ಬರಬೇಕು. ಧಾರವಾಡ ಪೇಡ ಮಾಡೋದು ತುಂಬ ಅಂದರೆ ತುಂಬಾ ಸುಲಭ, ಆದರೆ ಸಮಯ ಬೇಕಾಗುತ್ತೆ, ತಾಳ್ಮೆ ಬೇಕಾಗುತ್ತೆ ಅಷ್ಟೇ. ನಮಗೆ ಇಷ್ಟೆಲ್ಲ ರೆಡಿ ಆಗೋದಕ್ಕೆ ಏನಿಲ್ಲ ಅಂದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಈ ಹಾಲಿನ ಪುಡಿ ಬ್ರೌನ್ ಕಲರಲ್ಲಿ ತಿರ್ಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ನಾನು ತೋರಿಸಿರೋ ಅಳತೆಯಲ್ಲಿ ನನಗೆ ಒಂದು ಹದಿನೇಳರಿಂದ ಹದಿನೆಂಟು ನಿಮಿಷ ಇಳಿ ಹಿಡೀತು ಅದು ಬ್ರೌನ್ ಕಲರ್ ತಿರ್ಗೋದಕ್ಕೆ. ನೋಡಿ, ನಿಮಗೆ ಸ್ವಲ್ಪ ಗೊತ್ತಾಗ್ತಾ ಇರುತ್ತೆ ಅದ್ರ ವ್ಯತ್ಯಾಸ, ಫಸ್ಟು ತೋರಿಸಿದ್ದಕ್ಕೂ ಇವಾಗ ನೋಡ್ತಾ ಇರೋದಕ್ಕೂ ಯಾವ ರೀತಿಯಾಗಿ ಬಣ್ಣ ಬದಲಾಗಿದೆ ಅಂತ. ಈ ರೀತಿ ಇಷ್ಟು ಬಣ್ಣ ಬಂದರೆ ಸಾಕಾಗುತ್ತೆ. ಇದಕ್ಕಿಂತ ಕಲರ್ ಜಾಸ್ತಿ ಆದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಇದಕ್ಕೆ ನಾವು ಹಾಲು ಮತ್ತು ಸಕ್ಕರೆನೆಲ್ಲ ಸೇರಿಸಿದಾಗ ಕಲರ್ ಇನ್ನೂ ಸ್ವಲ್ಪ ಡಾರ್ಕ್ ಆಗುತ್ತೆ. ಅದಕ್ಕೋಸ್ಕರ ಈ ಬಣ್ಣ ಇರಬೇಕಾದ್ರೇ ನಾವು ಇದಕ್ಕೆ ಬೇರೆ ಪದಾರ್ಥಗಳನ್ನ ಸೇರಿಸ್ಕೊಂಡ್ಬಿಡಬೇಕು. ಇಲ್ಲಿ ನಾನು ಯಾವ ಕಪ್ಪಲ್ಲಿ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೆ ಆ ಕಪ್ಪಲ್ಲೇ ಮುಕ್ಕಾಲು ಕಪ್ ಆಗುವಷ್ಟು ಹಾಲನ್ನು ಸ್ವಲ್ಪ ಸ್ವಲ್ಪ ಒಂದೊಂದೇ ಬ್ಯಾಚಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಹಾಲಾದರೂ ತೊಗೊಬೋದು ಅಥವಾ ಕಾಯಿಸಿ ತಣ್ಣಗಿರುವಂತಹ ಹಾಲನ್ನಾದರೂ ಸೇರಿಸ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಯಾಕೆ ಅಂತ ಅಂದರೆ ಒಂದೇ ಸಲ ಹಾಲನ್ನು ಹಾಕಿಬಿಟ್ರೆ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಬ್ಯಾಚ್ ವೈಸ್ ಆಗಿ ಹಾಲನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ ಯಾವ ರೀತಿಯಾಗಿ ಹಾಲಿನ ಪುಡಿ ಎಲ್ಲ ಸ್ವಲ್ಪ ಹಿಟ್ಟು ಅದಕ್ಕೆ ರೆಡಿಯಾಗಿದೆ ಅಲ್ವಾ, ಈ ರೀತಿ ಇರಬೇಕು. ಸ್ಟವ್ನ ಕಡಿಮೆ ಉರಿಲೇ ಇಟ್ಕೊಂಡು ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಗ ಆ ಹಾಲಿನ ಅಂಶ ಎಲ್ಲ ಡ್ರೈ ಆಗಿ ನಮಗೆ ಈ ರೀತಿ ಸಾಫ್ಟಾಗಿರುವಂತಹ ಮಿಲ್ಕ್ ಪೌಡರ್ ರೆಡಿ ಆಗುತ್ತೆ. ಸ್ವಲ್ಪ ಹಾಲಿನ ಅಂಶ ಇದ್ದರೂ ಸಹ ನೀವು ಸಕ್ಕರೆ ಹಾಕಿದಾಗ ನೀರು ಬಿಡುತ್ತೆ, ಆಗ ನಿಮಗೆ ಗಟ್ಟಿ ಆಗೋದಿಲ್ಲ, ಧಾರವಾಡ ಪೇಡ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಈಗ ಇದನ್ನು ಕೆಳಗಡೆ ಇಳಿಸ್ಕೊಂಡು ಚೆನ್ನಾಗಿ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ತಾ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಟುಬಿಡಬೇಕು. ಸ್ವಲ್ಪನೂ ಸಹ ಬಿಸಿ ಇರಬಾರ್ದು. ಆ ರೀತಿ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ಇದನ್ನು ಒಂದು ಬೇರೆ ಬೌಲ್ಗೆ ಸೇರಿಸ್ಕೋಬೇಕಾಗತ್ತೆ. ಈಗ ಇದನ್ನೊಂದು ಅರ್ಧ ಗಂಟೆ ಇಟ್ಟಿದೆ ನೋಡಿ, ಪೂರ್ತಿ ತಣ್ಣಗಾಗಿದೆ, ಯಾವ ರೀತಿಯಾಗಿ ಸಾಫ್ಟಾಗಿದೆ ಅಂತ. ಇದು ತಣ್ಣಗಾದ್ಮೇಲೆ ಇದಕ್ಕೆ ಇವಾಗ ಒಂದು ಕಪ್ ಆಗುವಷ್ಟು ಬೂರ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ.
ಎರಡು ಕಪ್ ಹಾಲಿನ ಪುಡಿಗೆ ಒಂದು ಕಪ್ ಆಗುವಷ್ಟು ಬೂರ ಸಕ್ಕರೆ ಸಿಹಿ ಕರೆಕ್ಟಾಗಿರುತ್ತೆ. ನಿಮ್ಗೆ ಇನ್ನೂ ಸಿಹಿ ಜಾಸ್ತಿ ಬೇಕಂದರೆ ಇನ್ನೊಂದು ಕಾಲು ಕಪ್ ಆಗುವಷ್ಟು ಎಕ್ಸ್ಟ್ರಾ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನಾವು ಹಾಲು ಹಾಕಿ ಹಾಲಿನ ಪುಡಿನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಅದು ಹಿಟ್ಟಿನ ಅದಕ್ಕಿರುತ್ತಲ್ವ, ನಾವು ಸಕ್ಕರೆ ಹಾಕಿದಾಗ ನಮಗೆ ಸೇಮ್ ಈಗ ನೀವು ಚಪಾತಿ ಹಿಟ್ಟೆಲ್ಲ ಕಲಸಿದ್ರೆ ಯಾವ ರೀತಿಯಾಗಿ ಮೆತ್ತಗಿರುತ್ತೆ ಆ ಹದಕ್ಕೆ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾದ್ರೆ ಎಕ್ಸ್ಟ್ರಾ ಹಾಲನ್ನೆಲ್ಲ ಸೇರಿಸೋದೇನು ಬೇಡ. ನೀವು ಎಕ್ಸ್ಟ್ರಾ ಹಾಲನ್ನೇನಾದ್ರು ಸೇರಿಸಿದ್ರಿ ಅಂತ ಅಂದರೆ ಅದು ತೆಳುವಾಗಿಬಿಡುತ್ತೆ. ಅದಕ್ಕೋಸ್ಕರ ಹಾಲೇನು ಸೇರಿಸದೆ ಈ ರೀತಿ ಹಿಟ್ಟನ್ನು ಸಾಫ್ಟಾಗಿ ಕಲಸಿ ನಿಮಗೆ ಯಾವ ಸೈಜಲ್ಲಿ ಯಾವ ಶೇಪಲ್ಲಿ ಬೇಕಾ ಆ ಶೇಪಲ್ಲಿ ಉಂಡೆ ಮಾಡ್ಕೊಳ್ಳಿ. ನಾನಿಲ್ಲಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಹಾಲಿನ ಪುಡಿನ ಫ್ರೈ ಮಾಡಿದಾಗ ನೋಡಿ ಬಣ್ಣ ಯಾವ ರೀತಿಯಾಗಿತ್ತು ಲೈಟ್ ಕಲರಲ್ಲಿ ಅಂತ. ಈಗ ಇದಕ್ಕೆ ಸಕ್ಕರೆ ಪುಡಿ ಎಲ್ಲ ಸೇರಿಸಿದ ಮೇಲೆ ಕಲರ್ ಸ್ವಲ್ಪ ಡಾರ್ಕ್ ಆಗುತ್ತೆ. ಅದಕ್ಕೋಸ್ಕರ ಲೈಟ್ ಕಲರ್ ಇದ್ದಾಗಲೇ ಸ್ಟವ್ನ ಆಫ್ ಮಾಡ್ಕೊಬೇಕು. ಉಂಡೆ ಮಾಡಿರುವಂತಹ ಧಾರವಾಡ ಪೇಡನ ಈ ರೀತಿ ಬೂರಾ ಸಕ್ಕರೆಯಲ್ಲಿ ಚೆನ್ನಾಗಿ ಹೊರಳಿಸ್ಕೊಂಡ್ರೆ ರುಚಿಯಾಗಿ ಸಾಫ್ಟಾಗಿರುವಂತಹ ಧಾರವಾಡ ಪೇಡ ರೆಡಿಯಾಗೋಗುತ್ತೆ. ಈ ಧಾರವಾಡ ಪೇಡ ಮಾಡಿದಾಗ ತುಂಬಾ ಸಾಫ್ಟಾಗಿರೋದ್ರಿಂದ ನಾವು ಬೂರಾ ಸಕ್ಕರೆಯಲ್ಲಿ ಈ ರೀತಿ ಡಿಪ್ ಮಾಡಿದಾಗ ಸ್ವಲ್ಪ ಶೇಪ್ ಎಲ್ಲ ಚೇಂಜ್ ಆಗುತ್ತೆ. ನೀವೀಗ ಬಾಕ್ಸಲ್ಲೆಲ್ಲ ಅಂಗಡೀಲಿ ತಂದರೆ ಇರುತ್ತಲ್ವ, ಒಂದೊಂದು ಒಂದೊಂದು ಶೇಪಲ್ಲಿ ಇರುತ್ತಲ್ಲ, ಸೇಮ್ ಅದೇ ರೀತಿಯೇ ಬರುತ್ತೆ. ಇದನ್ನು ಒಂದು ಎರಡು ಅವರಿಂದ ಮೂರು ಅವರ್ ಬಿಟ್ಟರೆ ನಮಗೆ ಸ್ವಲ್ಪ ಗಟ್ಟಿ ಅಂತ ಅನ್ಸೋದು, ತಿನ್ನೋದಕ್ಕೆ ಹದನೂ ಸಹ ಚೆನ್ನಾಗಿರೋದು. ನಿಮಗೆ ಪೇಡ ಮಾಡಿದ ತಕ್ಷಣ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದನ್ನು ನೀವು ಒಂದು ವಾರ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಟು ತಿಂತೀನಿ ಅಂದರೆ ಒಂದು ಎರಡು ಮೂರು ದಿನನಾದ್ರು ಇಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.